ಜುಲೈ 9ರಂದು ಭಾರತದ ಮಾಜಿ ಆರಂಭಿಕ ಬ್ಯಾಟರ್ Gautam Gambhir ಅವರು ಭಾರತದ ಹಿರಿಯ ಪುರುಷರ ಕ್ರಿಕೆಟ್ ತಂಡದ ಮುಖ್ಯ ಕೋಚ್ ಆಗಿ ನೇಮಕಗೊಂಡ ಮೇಲೆ ಕೃತಜ್ಞತೆ ಮತ್ತು ಉತ್ಸಾಹದ ಮೂಲಕ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. BCCI ಕಾರ್ಯದರ್ಶಿ Jay Shah ಅವರು ಭಾರತ ಕ್ರಿಕೆಟ್ ತಂಡದ ಮುಖ್ಯ ಕೋಚ್ ಆಗಿ ಮಾಜಿ ಕ್ರಿಕೆಟಿಗ Gautam Gambhir ಅವರ ನೇಮಕವನ್ನ ಕನ್ಫರ್ಮ್ ಮಾಡಿದ್ದಾರೆ. ಟಿ20 ವಿಶ್ವಕಪ್ ಮುಕ್ತಾಯದೊಂದಿಗೆ ನಿರ್ಗಮಿಸಿದ Rahul Dravid ಅವರ ಪಾತ್ರವನ್ನ Gautam Gambhir ವಹಿಸಿಕೊಂಡಿದ್ದಾರೆ. ಮಾಜಿ ಕ್ರಿಕೆಟಿಗ Rahul Dravid ಮಾರ್ಗದರ್ಶನದಲ್ಲಿ ಭಾರತ ತಂಡ ಐಸಿಸಿ ವಿಶ್ವ ಟೆಸ್ಟ್ ಚಾಂಪಿಯನ್ಶಿಪ್ ಫೈನಲ್ ಮತ್ತು 2023ರ ಏಕದಿನ ವಿಶ್ವಕಪ್ ಫೈನಲ್ ತಲುಪಿತ್ತು. ಅಂತಿಮವಾಗಿ 2024ರ ಟಿ20 ವಿಶ್ವಕಪ್ ಗೆಲ್ತು. 2007 ಮತ್ತು 2011ರಲ್ಲಿ ಭಾರತ ತಂಡದ ಟಿ20 ಹಾಗೂ ಏಕದಿನ ವಿಶ್ವಕಪ್ ಗೆಲುವಿನಲ್ಲಿ ಪ್ರಮುಖ ಪಾತ್ರ ನಿರ್ವಹಿಸಿದ್ದಕ್ಕಾಗಿ Gautam Gambhir ಹೊಸ ಜವಾಬ್ದಾರಿಯ ಜೊತೆಗೆ ತಮ್ಮ ಭಾವನೆಗಳನ್ನ ಎಕ್ಸ್ ಮೂಲಕ ಶೇರ್ ಮಾಡಿಕೊಂಡಿದ್ದಾರೆ. ಭಾರತ ನನ್ನ ಗುರುತಾಗಿದೆ ಮತ್ತು ನನ್ನ ದೇಶಕ್ಕೆ ಸೇವೆ ಸಲ್ಲಿಸೋದು ನನ್ನ ಜೀವನದ ದೊಡ್ಡ ಸವಲತ್ತು. ವಿಭಿನ್ನ ಪಾತ್ರವನ್ನ ವಹಿಸಿಕೊಂಡಿದ್ರೂ ನಾನು ಭಾರತ ತಂಡಕ್ಕೆ ಹಿಂತಿರುಗೋದು ನನಗೆ ಗೌರವವಾಗಿದೆ. ಆದರೆ ನನ್ನ ಗುರಿ ಮೊದಲಿನ ಹಾಗೆ ಇದೆ. ಪ್ರತಿಯೊಬ್ಬ ಭಾರತೀಯ ಹೆಮ್ಮೆ ಪಡುವಂತೆ ಮಾಡೋದು. ಮೆನ್ ಇನ್ ಬ್ಲೂ 1.4 ಬಿಲಿಯನ್ ಭಾರತೀಯರ ಕನಸುಗಳನ್ನ ನನಸಾಗಿಸುತ್ತೆ. ಆ ಕನಸುಗಳನ್ನ ನನಸಾಗಿಸೋದಕ್ಕೆ ನಾನು ನನ್ನ ಶಕ್ತಿಯಿಂದ ಎಲ್ಲವನ್ನೂ ಮಾಡ್ತೀನಿ ಅಂತ ಟ್ವೀಟ್ ಮಾಡಿದ್ದಾರೆ. ಭಾರತ ತಂಡದ ಮುಖ್ಯ ಕೋಚ್ ಆಗಿ Gautam Gambhir ಅವರ ಮೊದಲ ನಿಯೋಜನೆ ಜುಲೈ ತಿಂಗಳ ಕೊನೆಯಲ್ಲಿ ಶ್ರೀಲಂಕಾದ ವೈಟ್ ಬಾಲ್ ಪ್ರವಾಸ ಆಗಿದ್ದು, 3 ಏಕದಿನ ಪಂದ್ಯಗಳು ಮತ್ತು 3 ಟಿ20 ಪಂದ್ಯಗಳನ್ನು ಒಳಗೊಂಡಿದೆ. Rahul Dravid ಅವರೊಂದಿಗೆ ಕೆಲಸ ಮಾಡಿದ ಸಹಾಯಕ ಕೋಚ್ಗಳಾದ ವಿಕ್ರಮ್ ರಾಥೋರ್, ಪಾರಸ್ ಮಾಂಬ್ರೆ ಮತ್ತು ಟಿ ದಿಲೀಪ್ ತಮ್ಮ ಪಾತ್ರಗಳಲ್ಲಿ ಮುಂದುವರಿತಾರಾ ಅನ್ನೋದನ್ನ BCCI ಇನ್ನೂ ಕನ್ಫರ್ಮ್ ಮಾಡಿಲ್ಲ.